ಗೆಳೆಯರೇ, ತಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಗುರುವೀರ ಕನ್ನಡ ಬ್ಲಾಗ್ಗೆ ಹೃದಯಪೂರ್ವಕವಾದ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಈ ನಮ್ಮ ಚಾನಲಲ್ಲಿ ಕನ್ನಡ ಕಲಿಕೆ ಈ ಒಂದು ಶೀರ್ಷಿಕೆಯ ಅಡಿ ನಾವು ವಿಡಿಯೋಗಳನ್ನು ರಿಲೀಸ್ ಮಾಡುತ್ತ ಬಿಡುಗಡೆ ಮಾಡುತ್ತಿದ್ದೇವೆ. ಈಗಾಗಲೇ ಎರಡು ವಿಡಿಯೋಗಳನ್ನು ಬಿಟ್ಟಿದ್ದೇವೆ, ಪಾಠ ಒಂದು, ಪಾಠ ಎರಡು. ಪಾಠ ಒಂದರಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೇವೆ ಕನ್ನಡ ಮೂಲಾಕ್ಷರಗಳು ಮತ್ತು ಕಲಿಕೆಯ ಬಗ್ಗೆ. ಪಾಠ ಎರಡರಲ್ಲಿ ಸ್ವರಾಕ್ಷರಗಳ ಬಗ್ಗೆ ಹೇಳಿದ್ದೇವೆ, ಪರಿಚಯ ಮಾಡಿಕೊಟ್ಟಿದ್ದೇವೆ. ಇವತ್ತಿನ ಪಾಠ ಮೂರನೇ ಪಾಠ. ಮೂರನೇ ಪಾಠ ಮೂರನೇ ಪಾಠದಲ್ಲಿ ಕನ್ನಡದ ಮೂಲಾಕ್ಷರಗಳಲ್ಲಿ ವ್ಯಂಜನಗಳು ಇವುಗಳ ಪರಿಚಯ ಮಾಡಿಕೊಡುತ್ತೇವೆ. ಗೆಳೆಯರೇ, ಸ್ವರಗಳು ಅ, ಆ, ಇ, ಈ, ಉ, ಊ, ರು, ಋ, ಎ, ಎ, I, O, O, ಔ ಸ್ವರಗಳು, ಅಂ, ಆ ಯೋಗವಾಹಕಗಳು. ವ್ಯಂಜನಗಳು ತಾವು ನಮ್ಮ ಮೊದಲನೇ ಪಾಠ ಒಂದರಲ್ಲಿ ನೋಡಿದರೆ ಈ ಸ್ವರಗಳು ಯಾವ ರೀತಿ ನಮ್ಮ ಶರೀರದಲ್ಲಿ, ದೇಹದಲ್ಲಿ ಸೃಷ್ಟಿ ಆಗುತ್ತವೆ ಮತ್ತು ವ್ಯಂಜನಗಳು ಯಾವ ರೀತಿ ಸೃಷ್ಟಿ ಆಗುತ್ತವೆ ಎಂಬುದನ್ನು ನಾವು ವಿವರಿಸಿದ್ದೇವೆ. ಕ ಸ್ವರಗಳು ಹೊಟ್ಟೆಯಿಂದ, ಶ್ವಾಸಕೋಶ ಗಾಳಿಯಿಂದ, ತೆರೆದ ಬಾಯಿಂದ ಹೊರಗೆ ಬರುತ್ತವೆ. ಆದರೆ ವ್ಯಂಜನಗಳು ಕ, ಕ, ಘ, ಗ, ങ ಈ ಒಂದು ವ್ಯಂಜನಗಳು ಕ ಇಂದ ಸ್ಟಾರ್ಟ್, ಕ, ಕ, ಗ ಕುತ್ತಿಗೆ ಈ ಭಾಗದಿಂದ ಪ್ರಾರಂಭವಾಗ್ತವೆ. ಕೆಳಗಡೆ ಒತ್ತಕ್ಷರಗಳ ಬಗ್ಗೆ ನಾನು ಈ ಪರಿಚಯ ಮಾಡಿಕೊಡ್ತಿದ್ದೇನೆ. ಆದರೆ ಮುಂದಿನ ವಿಡಿಯೋಗಳಲ್ಲಿ ಅವುಗಳ ಮೂಲ ಮೂಲ ಅಕ್ಷರಗಳು ಮತ್ತು ಒತ್ತಕ್ಷರಗಳು, ಮೂಲ ಅಕ್ಷರಗಳು ಒತ್ತಕ್ಷರಗಳು ಏನು ವ್ಯತ್ಯಾಸ ಇದೆ ಅದು ಮುಂದಿನ ವಿಡಿಯೋಗಳಲ್ಲಿ ಹೇಳುವ. ಈ ವಿಡಿಯೋಗಳಲ್ಲಿ ಪರಿಚಯ. ಮೊದಲನೇದು ಕ, ಕ, ಗ, ಘ, ङ. ತಮಗೆ ತಿಳಿದೆ ಗೆಳೆಯರೇ, ತಮಗೆ ತಿಳಿದಿದೆ ಕ, ಕ, ಗ, ಘ. ಆದ್ರೂ ಕೂಡ ಇನ್ನೊಂದ್ಸಲ ಕೇಳಿ. ಸಾಧ್ಯವಾದರೆ ಒಂದು ನೋಟ್ಬುಕ್ ಪೆನ್ನು ಮುಂದೆ ಇಟ್ಕೊಂಡು ಈ ವಿಡಿಯೋನ ವಾಚ್ ಮಾಡಿದ್ರೆ ತಾವು ಕೂಡ ಬರಿಬಹುದು. ನಾನೇನು ಬರಿತೀನಿ ತಾವು ಕೂಡ ಬರಿಬಹುದು. ಓಕೆ, ಸರಿನಾ? ಕ ಇದು ಮೊದಲೇ ಈ ಎರಡು ರೇಖೆಗಳನ್ನು ನಾನು ಬಳಸುತ್ತೇನೆ. ಈ ಎರಡು ರೇಖೆಗಳಿಂದ ನನ್ನ ಅಕ್ಷರಗಳನ್ನು, ಅಂದ್ರೆ ಬರವಣಿಗೆ ಶುದ್ಧವಾಗಿರ್ಲಿ ಅಂತ. ಈ ಮೇಲಿನ ರೇಖೆಯನ್ನ ಕೊಂಬಕ್ಕಾಗಿ ಬಳಸ್ತೇನೆ. ವ್ಯಂಜನಗಳಲ್ಲಿ, ಕನ್ನಡ ಮೂಲಾಕ್ಷರಗಳಲ್ಲಿ ಮೊದಲನೇ ಅಕ್ಷರ ವ್ಯಂಜನಗಳಲ್ಲಿ ಕ. ಇದು ಕ ಇಲ್ಲಿಂದ ಬರುತ್ತೆ. ಈ ಕದಲ್ಲಿ ಕೂಡ ಸ್ವರ ಇದೆ. ಇದು ಮೂಲ ಅಲ್ಲ, ಇದು ಬೇರು ಅಲ್ಲ, ಇದು ಬೇರು ಕ ಅಲ್ಲ, ಇದು ಕ. ಬೇರು ಕದ ಜೊತೆಗೆ ಅಸ್ವರ, ಈ ಬೇರು ಕ ಜೊತೆಗೆ ಅಸ್ವರ ಸೇರಿ ಕ ಆಗಿದೆ.
ತಮಗೆ ಅರ್ಥ ಆಗುವುದು ನಿಜವಾಗಿಯೂ. ಕ ಅದನ್ನ ಆಮೇಲೆ ಹೇಳ್ತೀನಿ, ಆದ್ರೂ ಕೂಡ ತಮಗೋಸ್ಕರ ಹೇಳ ಈ ಈ ಪಾಠದಲ್ಲಿ ಹೇಳೋದಕ್ಕಿಂತಲೂ ಮುಂದಿನ ಪಾಠದಲ್ಲಿ ಹೇಳೋದು ಉತ್ತಮ ಅನ್ಸುತ್ತೆ. ಕ ಆ ಆ ಪಾಠದಲ್ಲಿ ಹೇಳಿದ್ರೆ ಅದು ಅರ್ಥ ಆಗೋದು. ಇದು ಕ, ಇದು ಸಣ್ಣ ಕ. ಕದ ಬೇರು ಅಕ್ಷರ ಏನಿದೆಯಲ್ಲ ಅದು ಅಸ್ವರದೊಂದಿಗೆ ಬೆರೆತಾಗ ಕ ಆಗತ್ತೆ. ಕ ಅಷ್ಟೇ. ಕ ಕ ಕೆ ಕೆ ಅದು ಬೇರೆ, ಅದು ಕಾ ಗುಣಿತದಲ್ಲಿ. ಈ ಕ ಇಲ್ಲಿಂದ ಪ್ರಾರಂಭ ಆಗುತ್ತೆ, ಆದ್ರೆ ಇದರಲ್ಲಿ ಗಾಳಿಯ ಒತ್ತಡ ಇರೋದಿಲ್ಲ. ಖ ಖ ಪ್ರಾರಂಭ ಆಗುತ್ತೆ, ದೊಡ್ಡ ಖ, ಇದು ದೊಡ್ಡ ಖ. ಈ ಖಗೂ ಈ ಖಗೂ ವ್ಯತ್ಯಾಸ ಇದೆ, ಇದರಲ್ಲಿ ಗಾಳಿಯ ಒತ್ತಡ ಬರುತ್ತೆ. ಖ. ಗೆಳೆಯರೆ, ಸಮಯ ಈ ವಿಡಿಯೋ ಸಮಯನ ಕಡಿಮೆ ಮಾಡೋದಕ್ಕೋಸ್ಕರ ನಾನು ಸ್ವಲ್ಪ ವೇಗವಾಗಿ ಬರೆಯಲ್ಪಡುತ್ತೇನೆ, ಓಕೆನಾ? ಆಮೇಲೆ ಮುಂದಿನ ಪಾಠಗಳಲ್ಲಿ ನೋಡುವ. ಇದು ಒಂದು ಪರಿಚಯ ಅಷ್ಟೇ, ವ್ಯಂಜನಗಳ ಪರಿಚಯ. ಕ ಖ ಗ. ಓಕೆ, ಇದು ಸಣ್ಣ ಇದು ಗ, ಇದು ಸಣ್ಣ ಗ. ಆಮೇಲೆ ದೊಡ್ಡ ಘ ಹೀಗೆ ಬರೀತಾರೆ, ದೊಡ್ಡ ಘ ಹೀಗೆ ಬರೀತಾರೆ. ಇದು ದೊಡ್ಡ ಘ ಪರಿಚಯ ಮಾಡಿಕೊಡ್ತೇನೆ, ಸರಿನಾ ಗೆಳೆಯರೆ? ಗ. ಇನ್ನು ङ, ङ, ಇದು ङ, ಸರಿನಾ? ङ, ka kha ga gha ङ. ಗೆಳೆಯರೆ, ತಮಗೆ ಅನಿಸ್ಬೋದು, ಏನ್ ಇದೇನು ಮಹಾಜ್ಞಾನ, ನಾವೆಲ್ಲ ಓದ್ಬಿಟ್ಟು ಇದೇನು ಹೊಸ ಹೇಳ್ತಾರೆ ಅಂತ. ಆದ್ರೆ ಒಬ್ಬ ಸಾಹಿತಿ, ಒಬ್ಬ ಕವಿ ಅಥವಾ ಒಬ್ಬ ಮಹಾನ್ ಒಂದು ಸಾಹಿತ್ಯದ ಬಗ್ಗೆ, ಕನ್ನಡದ ಬಗ್ಗೆ ಅಭಿಮಾನಿ ಇರೋನು, ಅವನ ಕೈಯಲ್ಲಿ ಈ ka kha ga gha ङ ಇದ್ರ ಬಗ್ಗೆನೇ ಒಂದು ದೊಡ್ಡ ಒಂದು ಪದವಿ ಮಾಡ್ತಾನೆ, ಡಾಕ್ಟರೇಟ್ ಪದವಿ ಸಂಶೋಧನೆ ಮಾಡ್ತಾನೆ. ಕಲಿಯೋದಕ್ಕೆ ka kha ga gha ಇದೆ, ಆದ್ರೆ ಆಳವಾಗಿ ಅಧ್ಯಯನ ಮಾಡೋದಕ್ಕೆ ಇದು ತುಂಬಾ ಆಳವಾದ ಅಧ್ಯಯನ ವಿಷಯ. ಸಂಶೋಧಕನಿಗೆ ಇದು ಆಳವಾದ ವಿಷಯವಾದ್ರೆ, ಯಥಾರ್ಥವಾಗಿ ನೋಡ್ಕೊಂಡು ಹೋಗುವವನಿಗೆ ಹೇ ಪ್ರೈಮರಿ ಸ್ಕೂಲ್ ಎಲ್ಲ ಕಲ್ತು ಬಿಟ್ಟೆವಪ್ಪ, ಅದು ಏನು ಕಲಿಯೋದು ಕ ಖ ಗ ಘ. ಆದ್ರೆ ನಾವು ಈ ವಿಷಯನ ಯಾವ ದೃಷ್ಟಿಯಿಂದ ನೋಡ್ತೇವೆ ಅದರ ಮೇಲೆ ಹೋಗುತ್ತೆ. ಎಷ್ಟೋ ಜನ ಈ ರೀತಿ ಬೇರೆ ನಿರ್ಲಕ್ಷ್ಯವಾದ ದೃಷ್ಟಿ ಬಳಸೋದ್ರಿಂದ ನಮಗೆ ಯಾವಾಗ ಕಷ್ಟ ಆಗುತ್ತೆ ಹೇಳಿ. ಹೆಚ್ಚಾಗಿ ನಾವು ಆಂಗ್ಲ ಭಾಷೆಯನ್ನು ಆಂಗ್ಲ ಭಾಷೆಯಲ್ಲಿ ಅಧ್ಯಯನ ಮಾಡುವಾಗ ಇದು ನಾವು ನಿರ್ಲಕ್ಷ್ಯ ಮಾಡ್ತೇವೆ, ಇದನ್ನು ಬರೀಬಹುದು ಬಿಡು, ಉತ್ತೀರ್ಣ ಆಗಬಹುದು. ಆದ್ರೆ ಮುಂದೆ ಸಮಯ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲೇ ಅದು ವಿಚಾರ ಬೇಡ. ನಾನು ಹೇಳ್ತೀನಿ, ನಿರ್ಲಕ್ಷ್ಯ, ನಾನು ಹೇಳೋದು ಒಂದೇ, ಯಾವುದೇ ವಿಷಯ ನಿರ್ಲಕ್ಷ್ಯ ಮಾಡಬಾರ್ದು. ಒಂದು ಓದುವಾಗ, ಒಂದು ಬರೆಯುವಾಗ ಮನಸ್ಸಿಟ್ಟು ಅದರ ಕಡೆ ಮಹತ್ವ ಕೊಡಬೇಕು, ಆಗಲೇ ಅದು ನಮಗೆ ಫಲ ಕೊಡುತ್ತೆ. ಚ ಕ ಗ ಗ ಘ ಚ, ಇದು ಚ ಗೆಳೆಯರೆ, ಇದು ಚ, ಇದು ಸಣ್ಣ ಚ ಅಂತಾರೆ. ದೊಡ್ಡ ಚಕ್ಕೆ ನೋಡಿ, ದೊಡ್ಡ ಚ. ಓಕೆ, ಇದು ದೊಡ್ಡ ಚ, ಸ್ವಲ್ಪ ದೊಡ್ಡದಾಗಿ ಇಲ್ಲಿ ರೇಖೆ ಸ್ವಲ್ಪ ದೊಡ್ಡದಾಗಿದೆ, ಅದಕ್ಕೆ ಅಕ್ಷರ ಆ ದೊಡ್ಡದು ಕಾಣ್ತಾ ಇದೆ. ಇನ್ನು ಚ ಛ ಜ ರೇಖೆಗಳನ್ನು ಕೈಲಿ ಬರೆದಿದ್ದಕ್ಕಾಗಿ ಇಲ್ಲಿ ಮೇಲೆ ಕ ಕ ಗ ರೇಖೆಗಳು ಹತ್ತಿರವಾಗಿದ್ದಾವೆ, ಇಲ್ಲಿ ಸ್ವಲ್ಪ ಅಗಲಾಗಿದೆ, ಅದಕ್ಕೆ ಸ್ವಲ್ಪ ಫರಕ ಕಾಣುತ್ತೆ. ಇನ್ನು ಚ ಛ ಝ, ಇದು ದೊಡ್ಡ ಝ, ಅಂದ್ರೆ ಅದು ದೊಡ್ಡ ಝ, ಇದು ದೊಡ್ಡ ಝ. ಓಕೆ, ಚ ಛ ಝ ಝ ಞ ಞ ಞ ಞ ಚ ಚ ಜ ಜ ಞ ಖ ಖ ಘ ಘ ङ ಚ ಛ ಝ ಝ ಞ ತ ತ ಇದು ಸಣ್ಣ ಟ, ಇದು ದೊಡ್ಡ ಠ ಹೆಂಗ್ ಬರುತ್ತೆ? ಹೀಗೆ ಬರುತ್ತೆ ದೊಡ್ಡ ಠ. ಅದು ಕೂಡ ರ ತರ ಇರುತ್ತೆ, ಬಟ್ಟೆ ಒಳಗೆ ಒಂದು ಸಣ್ಣ ಪೂಜೆ ಇರುತ್ತೆ. ನಮ್ಮ ಕನ್ನಡ ಶಾಲೆ ನಾವು ಓದುವಾಗ ನಮ್ಮ ಗುರುಗಳು ಹೇಳ್ತಾ ಇದ್ರು, ಅವ್ರ ಭಾಷೆನೇ ಬೇರೆ, ಅವರು ಗುರುಗಳು ನಮ್ಮ ಗುರುಗಳು. ನಾವು ಒಂದನೇ ಎರಡನೇ ಕನ್ನಡ ಸರ್ಕಾರಿ ಗಂಡು ಮಕ್ಕಳ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಓದುವಾಗ ನಾವು ಅವರು ಕಲಿಸುವಾಗ ನಾವು ಕೂಡ ಓದ್ತಾ ಇದ್ದೇವೆ. ಅವ್ರ ಭಾಷೆ ಅದು ಬೇರೆ. ಇದನ್ನ ಯಾವ ರೀತಿ ಅವ್ರ ಭಾಷೆಯಲ್ಲಿ ಹೇಳ್ತಾ ಇದ್ರು, ಅವ್ರ ಭಾಷೆ ಒಬ್ಬ ಭಾಷೆಗಿರುತ್ತೆ. ಆಗ ನಾವಿಲ್ಲಿ ವಿಡಿಯೋ ಮಾಡುವಾಗ ಸಾಮಾನ್ಯವಾದ ಭಾಷೆ ಬಳಸಕ್ಕಾಗಲ್ಲ. ಆದಷ್ಟು ಶುದ್ಧವಾದ ಭಾಷೆ, ಕನ್ನಡ ಭಾಷೆ, ಕರ್ನಾಟಕದ ಭಾಷೆಯನ್ನು ಬಳಸಿ ಪಾಠ ಹೇಳ್ಬೇಕಾಗುತ್ತೆ. ಆದ್ರೆ ಆ ಪಾಠಗಳಲ್ಲಿ ಆ ಒಂದು ವೈವಿಧ್ಯತೆ ಏನಿರ್ತಲ್ಲ, ಹೇಳುವಂತ ಒಂದು ವೈವಿಧ್ಯತೆ ಶಿಕ್ಷಣ ಆಯಾ ಕ್ಷೇತ್ರಕ್ಕೆ, ಆಯಾ ಊರುಗಳಲ್ಲಿ, ಆಯಾ ಒಂದು ಗ್ರಾಮಗಳಲ್ಲಿ ಅಥವಾ ಊರುಗಳಲ್ಲಿ, ಶಾಲೆಗಳಲ್ಲಿ ಆಯಾ ಗುರುಗಳ ಒಂದು ಶೈಲಿ ಬೇರೆ ಬೇರೆ ಇರುತ್ತೆ. ಅದು ಆಯಾ ಕ್ಷೇತ್ರಕ್ಕೆ ಬಹಳ ಖುಷಿ ತಂದುಕೊಡುತ್ತೆ ಹೇಳುವಾಗ. ಆದ್ರೆ ನಾವು ಈ ಪಾಠ ಹೇಳ್ತಾ ಇರೋದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಸ ಟ ಠ ಡ ಡ ಇದು ಸಣ್ಣ ಡ ಅಂತಾರೆ. ಹಾಗೆ ಇದನ್ನು ದೊಡ್ಡ ಢ ಮಾಡ್ಬೇಕಾದ್ರೆ ಕೆಳಗೆ ಎಳಿಬೇಕು. ಇದನ್ನು ಢ ಕೆಳಗೆ ಹಿಂಗೆ ರೇಖೆ ತಗೊಂಡ್ರೆ ಅದು ದೊಡ್ಡ ಢ ಆಗುತ್ತೆ. ಆಮೇಲೆ ನ ಬರುತ್ತೆ, ನ, ಇದು ನ. ಸರಿನಾ ಗೆಳೆಯರೆ? ಇದು ನ. ನೋಡಿ ಗೆಳೆಯರೆ, ನಾವು ಸರಳವಾಗಿ ಬರಿತೇವೆ, ಆದ್ರೆ ಇವೇ ಅಕ್ಷರಗಳು ಒಬ್ಬ ಕಲೆಗಾರನಲ್ಲಿ, ಒಬ್ಬ ಚಿತ್ರಗಾರನಲ್ಲಿ ಸಿಕ್ಕಾಗ ಅವನು ನಾನಾ ತರದ ಒಂದು ಶೈಲಿಗಳನ್ನ ಮಾಡ್ತಾರೆ, ಸುಳಿವುಗಳನ್ನು ಹಾಕಿ ಮಾಡ್ತಾರೆ ಚೆನ್ನಾಗಿ. ಈಗ ನೋಡಿ, ಅಂಗಡಿಗಳ ಮೇಲೆ ಫಲಕಗಳನ್ನು ಹಾಕಿರ್ತಾರೆ, ಕೆಲವು ಆಫೀಸ್ಗಳಲ್ಲಿ, ಕಚೇರಿಗಳಲ್ಲಿ ಫಲಕ ಇರ್ತಾರೆ, ಎಷ್ಟು ಸುಂದರವಾಗಿ ಕಾಣ್ತಾರೆ ಕನ್ನಡ ಅಕ್ಷರಗಳು. ಆಯಾ ಒಂದು ಕಲೆ ಕಲೆಗಳ ಮೇಲೆ ಹೋಗುತ್ತೆ. ನಾವಲ್ಲಿ ಕಲಿಯೋದಕ್ಕಾಗಿ ಮಾಡ್ತಾ ಇರೋದು. ಟ ಅಂದ್ರೆ ತ, ತ ಹೇಗೆ ಬರುತ್ತೆ? ತಗೆ ಮೇಲೆ ಕೊಂಬು ಬರುತ್ತೆ, ಆಮೇಲೆ ಇದು ಅರ್ಧ ಬರುತ್ತೆ, ಹೀಗೆ ಬಂದು ಹೀಗೆ ಕೊಡೋದು. ಇದು ತ, ಇದು ಸಣ್ಣ ತ. ಇನ್ನು ದೊಡ್ಡ ಥ ಹೆಂಗ್ ಬರುತ್ತೆ? ದೊಡ್ಡ ತ ದ ತರ ಇರುತ್ತೆ, ದ ತರ ಇರುತ್ತೆ. ನೋಡಿ ಗೆಳೆಯರೆ, ಮತ್ತೆ ಇದು ದೊಡ್ಡದಾಯ್ತು. ಇದು ಥ, ಕೊಂಬು ಇಲ್ಲಿ ಮೇಲೆ ಬರುತ್ತೆ, ಇದು ಸ್ವಲ್ಪ ಇರುತ್ತೆ. ಇದು ರೇಖೆ ಸ್ವಲ್ಪ ಅಗಲಾಗಿದೆ, ಅದಕ್ಕೆ ದೊಡ್ಡ ಅಕ್ಷರ ದೊಡ್ಡದಾಗಿ ಕಾಣುತ್ತೆ. ತ ಥ, ಆಮೇಲೆ ದ ತ ನೋಡಿ ಇದು ದ, ತ ಥ the the, ಇದು ಸಣ್ಣ ದ, ಇನ್ನು ದೊಡ್ಡ ಧ, ಸಣ್ಣ ದೊಡ್ಡ ದ, ಹೀಗೆ. ನಾನು ಇಲ್ಲಿ ಸ್ವಲ್ಪ ಇನ್ನು ಒಂದೇ, ನೀವು ಒಂದೇ ರೇಖೆ ಎಳಿಬೋದು, ನಾವು ಸ್ವಲ್ಪ ಸ್ವಲ್ಪ ಡಿಸೈನ್ ಡಿಸೈನ್ ಅಂದ್ರೆ ಕಾರ್ವ್ ಮಾಡ್ತೀನಿ, ನೋಡೋಕೆ ಸುಂದರವಾಗಿ ಕಾಣಲಿ ಅಂತಕೊಂಡು ಇದನ್ನ ಹೇಗೆ ಮಾಡ್ತಾನೆ ಕೆಳಗೆ. ನೀವು ಬೇಕಾದ್ರೆ ಒಂದೇ ಗೆರೆ ಎಳಿಬೋದು, ಒಂದೇ ಗೆರೆ ರೇಖೆನ ಎಳಿಬೋದು. ದ ಧ ನ ನ ನ ನೋಡಿ, ತ ತ ದ ನ, ಇದು ನ ಬರುತ್ತೆ. ತ ಥ ಧ ದ ನ. ನೋಡಿ, ಕ ಬೇರೆ ಕ ಇಲ್ಲಿಂದ ಪ್ರಾರಂಭ ಆಯ್ತು. ಕ ಖ ಗ ಘ ಗ, ನಾಲಿಗೆಯಿಂದ ಚ ಚ ಜ ಜ ಜ, ನಾಲಿಗೆ ಮಡಚಿಕೊಂಡು ಟ ಟ ಢ ಢ ಢ, ಆಮೇಲೆ ನಾಲಿಗೆಯಿಂದ ಮುಂದಿನ ತುದಿಯಿಂದ ತ ತ the the the. Next ಮುಂದೆ ಹೇಳಿದ್ರೆ ಪ ಪ ಹೀಗಿರುತ್ತೆ. ಇದು ಪ, ಪಕ್ಕೆ ಪ ಉಚ್ಚಾರ ಮಾಡಿದ್ರೆ ಎರಡು ತುಟಿಗಳು ಕೂಡ್ತವೆ ಕೂಡ್ತವೆ. ಪ ಪ ಪಗೆ ಕೆಳಗೆ ರೇಖೆ ಹೇಳಿದ್ರೆ ಅದು ಫ ಆಗುತ್ತೆ. ನೋಡಿ ಎಷ್ಟು ಸುಂದರವಾಗಿದೆ ನಮ್ಮ ಕನ್ನಡ ಮೂಲಾಕ್ಷರಗಳು. ಎಷ್ಟೋ ಜನ ಹೇಳ್ತಾರೆ, ಬೇರೆ ಭಾಷೆಗಳು ಹೇಳ್ತಾರೆ, ಅಯ್ಯೋ ಕನ್ನಡ ಕಲಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಈ ಅಕ್ಷರಗಳನ್ನು ನೋಡಿದ್ರೆ ಕಷ್ಟ ಅನ್ಸುತ್ತೆ, ಯಾಕಂದ್ರೆ ಸುಳಿವುಗಳು ಬಹಳ ಇದಾವೆ, ಸುಳಿವುಗಳು ಬಹಳ ಇದಾವೆ. ಸುಳಿವು ಅಂದ್ರೆ ಇಂಗ್ಲಿಷ್ ಕಾರ್ವ್ಸ್, ಕಾರ್ವಿಂಗ್ಸ್ ಅಂತಾರೆ. ಎಲ್ಲ ಹೇಳ್ತಾರೆ, ಯಾವ ಭಾಷೆನೂ ಕೂಡ ಕಷ್ಟ ಅಲ್ಲ, ನೋಡೋದಕ್ಕೆ ಅಕ್ಷರಗಳು ಕಷ್ಟವಾಗಿ ಕಾಣ್ತವೆ, ಆದ್ರೆ ಅದನ್ನ ಹಿಡ್ಕೊಂಡು ಪ್ರಯತ್ನ ಮಾಡಿದ್ರೆ ಯಾವುದು ಕಷ್ಟ ಅಲ್ಲ. ಆ ಭಾಷೆಗಳನ್ನ ಯಾವ ರೀತಿ ಉಚ್ಚರಿಸಬೇಕು, ಮೂಲ ಬೇರನ್ನ ಅರ್ಥ ಮಾಡ್ಕೋಬೇಕು. ಅವಾಗ ಯಾವ ಭಾಷೆನೂ ಅಲ್ಲ, ಆ ಭಾಷೆಯ ಬೇರು ಎಲ್ಲಿಂದ ಪ್ರಾರಂಭ ಆಯ್ತು, ಒಂದು ಗಿಡ ಬೆಳಿಬೇಕಾದ್ರೆ ಅದ್ರ ಬೇರು ಎಲ್ಲಿದೆ, ಆ ಬೇರನ್ನ ಅರ್ಥ ಮಾಡ್ಕೊಂಡ್ರೆ ಗಿಡನೂ ಅರ್ಥ ಆಗುತ್ತೆ, ಗಿಡದಲ್ಲಿ ಕೊಡ್ತಕ್ಕಂಥ ಹೂಗಳು ಫಲಗಳು ಕೂಡ ಆಗ್ತವೆ, ಅವುಗಳ ಸವಿಯನ್ನು ಕೂಡ ಸುಂದರತೆಯನ್ನು ಕೂಡ ಅರ್ಥ ಆಗುತ್ತೆ. ಫ ಫ ಇನ್ನು ಇಲ್ಲಿ ಬರ್ತಾ ಇರೋದು ಬಾ, ಇದು ಬ, ಎಷ್ಟು ಸುಂದರವಾಗಿದೆ ನೋಡಿ ಬ. ಮುಂದೆ ನೋಡಿ, ಇದಕ್ಕೆ ಕೆಳಗೆ ಗೆರೆ ಎಳೆದ್ರೆ ಬ ಆಗುತ್ತೆ, ಇಲ್ಲೊಂದು ಕೊಂಬೆ ಎಳೆಬೇಕು, ಇದು ಬ ಆಗುತ್ತೆ. ನೋಡಿ, ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳ ಹಿಂದೆ ಈ ಸಾಹಿತ್ಯ, ಈ ಲಿಪಿ ಪ್ರಾರಂಭ ಆಗಿರೋದು. ಎಷ್ಟು ಸಾವಿರ ವರ್ಷಗಳ ಹಿಂದೆ, ಬಹಳ ಸಾವಿರ ವರ್ಷಗಳ ಹಿಂದೆ ಪ್ರಾರಂಭ ಆಗಿದೆ. ಸಂಸ್ಕೃತ್, ದ್ರಾವಿಡ ಭಾಷೆ ಅಂತಾರೆ, ಮೂಲ ಭಾಷೆ ಇದು. ಹೊಸ, ನಾವು ಹೇಳ್ತಾ ಇರೋದು ಇದು ಹೊಸಗನ್ನಡ. ಇನ್ನು ಹಳೆಗನ್ನಡ ನೋಡಿದ್ರೆ ಸ್ವಲ್ಪ ಇನ್ನೂ ಕಷ್ಟ ಆಗುತ್ತೆ ಓದೋಕೆ. ಆದ್ರೆ ಆ ಹಳೆಗನ್ನಡವನ್ನೇ ಹೊಸಗನ್ನಡವನ್ನಾಗಿ ಇದು ಸರಳತೆಯಿಂದ ಕೂಡಿದೆ. ಹಳೆಗನ್ನಡಕ್ಕಿಂತಲೂ ಮುಂಚೆ ಹೋದ್ರೆ ಇನ್ನೂ ಅಕ್ಷರಗಳು ಕಷ್ಟ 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 ಅನ್ಸುತ್ತೆ.
ಹಿಂದೆ ಕಷ್ಟ ಕಷ್ಟ ಅಂತ ನಮ್ಮ ಹಿರಿಯರು ಯಾವ ರೀತಿ ಅವರು ಸಾಹಿತಿಗಳು ಆಗಿರ್ಬೋದು, ಹಿರಿಯರು ಅಂತಂದ್ರೆ ಆಗ ಓದುಗರು ಸ್ವಲ್ಪ ಕಡಿಮೆ. ಈಗ ಮನೆಗೆ ಒಬ್ಬೊಬ್ಬರು ಹತ್ತತ್ತು ಜನ ಓದಿಕೊಂಡು ಕೂತಿದ್ದಾರೆ. ಆವಾಗ ಈ ಹಳೆಗನ್ನಡ ಬರೆಯುವಾಗ ನಮ್ಮ ರಾಜ ಮಹಾರಾಜರ ಕಾಲದಲ್ಲಿ, ಹೊಯ್ಸಳರ ಕಾಲದಲ್ಲಿ, ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ, ಹ, ಗಂಗರು, ಕದಂಬರು, ಹೊಯ್ಸಳರು, ಇವರೇನಿದಾರಲ್ಲ ಪುಲಿಕೇಶಿ, ರಾಷ್ಟ್ರಕೂಟರು, ಆ ಕಾಲದಲ್ಲಿ ನೀವು ನೋಡಿ ಶಾಸನಗಳನ್ನ ನೋಡಿ, ಶಾಸನ ಕೆಲವೊಂದು ಶಾಸನ ಹಳೆಗನ್ನಡದಲ್ಲಿ ಬರೆದಿದ್ದಾರೆ. ಶಾಸನಗಳನ್ನು ನೋಡಿ, ನಮ್ಮ ಒಂದು ಸಾವಿರ ವರ್ಷಗಳ ಹಿಂದೆ ಹೋಗಿ ಕಲ್ಯಾಣದ ಚಾಲುಕ್ಯರು, ರಾಷ್ಟ್ರಕೂಟರು, ಕೆಳಗೆ ಹೊಯ್ಸಳರು, ಹ ಅದಕ್ಕಿಂತ ಕೆಳಗೆ ಹೋದ್ರೆ ಯಾರು, ಕೆಳಗೆ ಗಂಗರು, ಆ ಕಡೆ ಮತ್ತೆ ಚೋಳರು ಬರ್ತಾರೆ. ಎಷ್ಟು ಅವರೆಲ್ಲ ಅವ್ರು ನೋಡಿ ದೇವಾಲಯಗಳಿಗೆ ಹೋಗಿ ನೋಡಿ ಕನ್ನಡ ಹೆಂಗಿರುತ್ತೆ, ಓದಕ್ಕೆ ಓದಕ್ಕೆ ಕಷ್ಟ ಆಗುತ್ತೆ. ಅದೇ ಕನ್ನಡ ಅಂದರೆ ಈ ಕನ್ನಡ ಸೃಷ್ಟಿಯಾಗಿರೋದು. ಬ ಭ ಮ, ಮಾಕೆ ಮೇಲೆ ಕೊಂಬ ಹಚ್ಚಿ ಇದನ್ನ ಹಿಂಗೆ ತಗೊಂಡ್ರೆ, ಇದಕ್ಕೆ ಹೆಮ್ಮ ಹಿಂಗೆ ತಗೊಂಡ್ರೆ ಏನಾಗುತ್ತೆ, ಇದಕ್ಕೆ ಪಕ್ಕದಲ್ಲಿ ಒಂದು ಇದು ಬಂದ್ಬಿಡುತ್ತೆ, ಇದು ಮಾ ಆಗತ್ತೆ. ಸ್ವಲ್ಪ ಡಿಸೈನ್ ಕರ್ವಿಂಗ್ ಸ್ವಲ್ಪ ಜಾಸ್ತಿ ಆಯ್ತು. ಎರಡು ಸಲ ಬರಕ್ ಹೋದ್ರೆ ಒಂದೇ ಸಲ ಏನು ಬರೀತೇವಲ್ಲ ನಾವು ಪೆನ್ ಹಿಡ್ಕೊಂಡು, ಅವಾಗಲೇ ಸುಂದರ ಬರೋದು. ಅದನ್ನ ತಿದ್ದಾಕ ಹೋದ್ರೆ ಅಕ್ಷರ ಕೆಟ್ಟ ಬಿಡುತ್ತೆ. ಪ ಫ ಬ ಭ ಮ, ಪ ಫ ಬ ಭ ಮ. ಗೆಳೆಯರೆ, ಈ ನಮ್ಮ ಗುರುವೀರ ಕನ್ನಡ ಬ್ಲಾಗ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ, ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಮಾಡಿ, ಮತ್ತು ಬೆಲ್ ಐಕಾನ್ ಇದೆಯಲ್ಲ ಯೂಟ್ಯೂಬ್ನಲ್ಲಿ ಐಕಾನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾವು ಬಿಡುಗಡೆ ಮಾಡತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಗಮನಕ್ಕೆ ಬರುತ್ತವೆ. ಧನ್ಯವಾದಗಳು, ನಮಸ್ಕಾರ.
ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.